Moto Edge 70 ಈ ಫೋನ್ ನಾನು ಸ್ವಲ್ಪ ದಿನಗಳಿಂದ ಮೇನ್ ಫೋನ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಇದು Moto Edge 60 successor ಆಗಿದೆ. ಅಲ್ಟ್ರಾ ಸ್ಲಿಮ್ ಆಗಿದ್ದು ಪ್ರೀಮಿಯಂ ಆಗಿದೆ. ಈ ವಿಡಿಯೋಲಿ ನಾನು ಈ ಫೋನ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಈ ಫೋನ್ನ ನೀವು ತಗೋಬೋದಾ ಬೇಡವಾ ಅಂತಾನು ಹೇಳ್ತೀನಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಾವು ಇದರ ಬಾಕ್ಸ್ ಕಂಟೆಂಟ್ಸ್ನ ನೋಡೋದಾದ್ರೆ, ಈ ಬಾಕ್ಸ್ ಅಲ್ಲಿ ನಿಮಗೆ ಫೋನ್ ಸಿಗುತ್ತೆ, ಜೊತೆಗೆ 68 ವ್ಯಾಟ್ ಫಾಸ್ಟ್ ಚಾರ್ಜರ್ ಸಿಗುತ್ತೆ, ಟೈಪ್ ಸಿ ಕೇಬಲ್ ಇದೆ. ಆದ್ರೆ ಈ ಫೋನ್ ಬಾಕ್ಸ್ ಅಲ್ಲಿ ನಿಮಗೆ ಬ್ಯಾಕ್ ಕವರ್ ಸಿಗೋದಿಲ್ಲ ಮತ್ತೆ ಪ್ರೀ ಅಪ್ಲೈಡ್ ಸ್ಕ್ರೀನ್ ಪ್ರೊಟೆಕ್ಟರ್ ಕೂಡ ಸಿಗೋದಿಲ್ಲ. ಇದನ್ನ ನೀವು ಸಪರೇಟ್ ಆಗಿ ತಗೋಬೇಕಾಗುತ್ತೆ. ನೆಕ್ಸ್ಟ್ ಇದರ ಡಿಸೈನ್ ಬಗ್ಗೆ ಮಾತಾಡೋದಾದ್ರೆ, ಈ ಫೋನ್ ಸೈಡ್ ಅಲ್ಲಿ ಮೆಟಲ್ ಫ್ರೇಮ್ ಇದೆ. ಬ್ಯಾಕ್ ಸೈಡ್ ಅಲ್ಲಿ ಮೋಟೋ ಅವರು ವೇಗನ್ ಲೆದರ್ ನೈಲನ್ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಇದು ಪ್ರೀಮಿಯಂ ಫ್ಯಾಬ್ರಿಕ್ ಜೊತೆಗೆ ಬರುತ್ತೆ. ಅದರಿಂದ ಸ್ಕ್ರಾಚಸ್, ಫಿಂಗರ್ ಪ್ರಿಂಟ್ ಮಾರ್ಕ್ಸ್, ಸ್ಮಜ್ಜಸ್ ಏನೂ ಆಗೋದಿಲ್ಲ. ಆದ್ರೆ ಇದು ಬೇಗ ಗಲೀಜಾಗುತ್ತೆ. ಅದಕ್ಕೆ ನೀವು ಬ್ಯಾಕ್ ಕವರ್ ಹಾಕಿ ಯೂಸ್ ಮಾಡಿ. ಹಾಗೆ ನಾನು ಆವಾಗಲೇ ಹೇಳ್ದಂತೆ ಇದರಲ್ಲಿ ಪ್ರೀ ಅಪ್ಲೈಡ್ ಸ್ಕ್ರೀನ್ ಪ್ರೊಟೆಕ್ಟರ್ ಸಿಗೋದಿಲ್ಲ. ಆದರೆ ಇದರಲ್ಲಿ ಗೊರಿಲ್ಲಾ ಗ್ಲಾಸ್ 7 I protection ಇದೆ. ಆದರೆ ನೀವು ಟೆಂಪರ್ ಗ್ಲಾಸ್ ಇಲ್ಲದೆ ಯೂಸ್ ಮಾಡಿದ್ರೂ ಸ್ಕ್ರಾಚಸ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಆದರೆ ಸ್ವಲ್ಪ ಸ್ಕ್ರಾಚಸ್ ಆಗುತ್ತೆ. ಅದರಿಂದ ನನ್ನ ರೆಕಮೆಂಡೇಶನ್ ಏನು ಅಂದರೆ, ನೀವು ಫೋನ್ ತಗೊಂಡಿದ್ದ ದಿನಾನೇ ಟೆಂಪರ್ ಗ್ಲಾಸ್ ಕೂಡ ಹಾಕಿಸಿ. ಹಾಗೆ ಇದಕ್ಕೆ IP69 rating ಸಿಗುತ್ತೆ. ಅದರಿಂದ ಇದನ್ನ ನೀರಲ್ಲಿ ಬಿದ್ರೂ ಅಥವಾ ಹೈ ಪ್ರೆಷರ್ ನೀರು ಹಾಕಿದ್ರೂ ಈ ಫೋನ್ಗೆ ಏನೂ ಆಗೋದಿಲ್ಲ, ಸರ್ವೈವ್ ಆಗುತ್ತೆ, ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ಸ್ಲಿಮ್ ಫೋನ್ ಆಗಿದೆ ಇದು. ಇದರ ವೈಬ್ರೇಷನ್ ಮೋಟಾರ್ ಚೆನ್ನಾಗಿದೆ, ಪ್ರಾಪರ್ ಸೆಪರೇಷನ್ ಫೀಲ್ ಆಗುತ್ತೆ. ಮೆಟಲ್ ಫ್ರೇಮ್ ಇರೋದ್ರಿಂದ ಫೋನ್ ಕೈಯಲ್ಲಿ ಸಾಲಿಡ್ ಫೀಲ್ ಕೊಡುತ್ತೆ. ಮತ್ತೆ ಇದು ಒಂದು ಡಿಫ್ರೆಂಟ್ ಫೀಲಿಂಗ್ ಫೋನ್ ಆಗಿದೆ. ಈ ಫೋನ್ನ ಕೈಗೆ ನಾವು ತಗೊಂಡಾಗ ಫೀಲ್ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿ ಬಿಗ್ ಡಿಸ್ಪ್ಲೇ ಇದ್ರೂ ಫೋನ್ ಕೇವಲ 160 ಗ್ರಾಮ್ಸ್ ವೆಯ್ಟ್ ಇದೆ. ಮತ್ತೆ ಇದು 5.99 mm ಥಿಕ್ನೆಸ್ನ ಹೊಂದಿದೆ. ಇದು ಲೈಟ್ ವೆಯ್ಟ್ ಜೊತೆಗೆ ಸ್ಲಿಮ್ ಫೋನ್ ಕೂಡ ಆಗಿದೆ. ಇದರಲ್ಲಿ 5000 mAh battery ಇದೆ. ಮತ್ತೆ ಇದರ ಕಂಫರ್ಟ್ ಫೀಲ್ ನೆಕ್ಸ್ಟ್ ಲೆವೆಲ್ ಆಗಿದೆ. ಇದನ್ನ ಬೇರೆ ಕಾಂಪ್ಯಾಕ್ಟ್ ಫೋನ್ ಜೊತೆಗೆ ಕಂಪೇರ್ ಮಾಡಿದ್ರೆ ಇದರ ಕಂಫರ್ಟ್ನೆಸ್ ಟೋಟಲಿ ಡಿಫ್ರೆಂಟ್ ಆಗಿದೆ. ನಿಮಗೆ ಬಿಗ್ ಡಿಸ್ಪ್ಲೇ ಜೊತೆಗೆ ಕಂಫರ್ಟ್ ಫೋನ್ ಬೇಕು ಅಂತ ಅಂದ್ರೆ ಈ ಫೋನ್ನ ಡಿಸೈನ್ ನಿಮಗೆ ಇಷ್ಟ ಆಗುತ್ತೆ. ಈ ಫೋನ್ ಮೂರು ಕಲರ್ಸ್ ಅಲ್ಲಿ ಸಿಗುತ್ತೆ: Pantone lily pad, Pantone gadget grey, Pantone rose green. ಈ ಮೂರು ಕಲರ್ಸ್ ಅಲ್ಲಿ ನಿಮಗೆ ವೇಗನ್ ಲೆದರ್ ಸಿಗುತ್ತೆ. ಈ ಕಲರ್ಸ್ ಅಲ್ಲಿ ನಿಮಗೆ ಯಾವ ಕಲರ್ ಇಷ್ಟ ಆಯ್ತು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಇದರ ಪೋರ್ಟ್ಸ್ ಹಾಗೆ ಬಟನ್ಸ್ ನ ನಾವು ನೋಡೋದಾದ್ರೆ, ಈ ಫೋನ್ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಪವರ್ ಬಟನ್ ಇದೆ, ವಾಲ್ಯೂಮ್ ಬಟನ್ ಸಿಗುತ್ತೆ, ಮೈಕ್ರೋಫೋನ್ ಫೋನ್ ನ ಮೇಲೆ ಸಿಗುತ್ತೆ. ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ AI key button ಸಿಗುತ್ತೆ. ಇದು ಯೂಸ್ಫುಲ್ ಆಗಿದೆ. ಇದರಿಂದ AI task ನ ಆನ್ ಮಾಡಬಹುದು. ಮತ್ತೆ ಇನ್ನು ಈ ಫೋನ್ ನ ಕೆಳಗಡೆ ಸ್ಪೀಕರ್ ಗ್ರಿಲ್ ಸಿಗುತ್ತೆ, ಟೈಪ್ ಸಿ ಪೋರ್ಟ್ ಇದೆ, ಮೈಕ್ರೋಫೋನ್ ಸಿಗುತ್ತೆ, ಸಿಮ್ ಟ್ರೇ ಇದೆ. ಹಾಗೆ ಇದು ಸ್ಲಿಮ್ ಫೋನ್ ಆಗಿದ್ರು ಇದರಲ್ಲಿ ಸ್ಟೀರಿಯೋ ಸ್ಪೀಕರ್ ಕೊಟ್ಟಿದ್ದಾರೆ, ಹೆಡ್ಫೋನ್ ಜಾಕ್ ಇಲ್ಲ. ಇದರ ಸ್ಪೀಕರ್ಸ್ ಡೋಲ್ಬಿ ಅಟ್ಮಾಸ್ ಸಪೋರ್ಟ್ ಮಾಡುತ್ತೆ. ಮೂವೀಸ್ ಅಥವಾ ಸೀರೀಸ್ ನೋಡುವಾಗ ಲೌಡ್ ಹಾಗೆ ಕ್ಲಿಯರ್ ಸೌಂಡ್ ಬರುತ್ತೆ. ಆದರೆ ಲೌಡ್ನೆಸ್ ಇದೆ, ಸ್ವಲ್ಪ ಬೇಸ್ ಕಮ್ಮಿ ಆಯಿತು. ನಾರ್ಮಲ್ ಮೋಟೋ ಫೋನ್ಸ್ ಅಲ್ಲಿ ಸ್ಪೀಕರ್ ಇನ್ನೂ ಬೆಟರ್ ಆಗಿರುತ್ತೆ. ಆದರೆ ಇದರಲ್ಲಿ ಸ್ಲಿಮ್ ಡಿಸೈನ್ ಇರೋದ್ರಿಂದ ಇಲ್ಲಿ ಕಾಂಪ್ರಮೈಸ್ ಮಾಡಲಾಗಿದೆ. ನೆಕ್ಸ್ಟ್ ಇದರ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ 6.7 inches 1.5K AMOLED display ಸಿಗುತ್ತೆ. 120 hertz refresh rate ಇದೆ. 300 hertz touch sampling rate ಸಿಗುತ್ತೆ.
ಡಿಸ್ಪ್ಲೇ ಸ್ಮೂತ್ ಆಗಿ ವರ್ಕ್ ಆಗುತ್ತೆ, ಲ್ಯಾಗ್ ಫೀಲ್ ಏನೂ ಆಗೋದಿಲ್ಲ. ಇದರ ಬೆಸಲ್ಸ್ ತುಂಬಾ ಥಿನ್ ಆಗಿದೆ. ಕಂಟೆಂಟ್ಸ್ ನೋಡುವಾಗ ಇಂಪ್ರೆಸಿವ್ ಫೀಲ್ ಬರುತ್ತೆ. ಇದು ಪ್ಯಾಂಟಾನ್ ವ್ಯಾಲಿಡಿಟಿ ಡಿಸ್ಪ್ಲೇ ಆಗಿದೆ. ಯೂಟ್ಯೂಬ್ನಲ್ಲಿ 4K HDR 60 FPS ಅಲ್ಲಿ ನೋಡ್ಬೋದು. ಆದರೆ ನೆಟ್ಫ್ಲಿಕ್ಸ್ ಅಲ್ಲಿ ನಿಮಗೆ ವೈಡ್ ವೈನ್ L1 ಮಾತ್ರ ಸಿಗುತ್ತೆ. HDR10 ಅಥವಾ ಡೋಲ್ಬಿ ವಿಷನ್ ಸಪೋರ್ಟ್ ಸಿಗೋದಿಲ್ಲ. ಆದರೆ ಕಲರ್ಸ್ ಪಂಚಿಯಾಗಿ ಬರುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಬ್ಲ್ಯಾಕ್ಸ್ ಪ್ರಾಪರ್ ಆಗಿ ಬರುತ್ತೆ, ಕಲರ್ಸ್ ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಟಿಂಟ್ ಇಶ್ಯೂಸ್ ಅಥವಾ ಕಲರ್ ಶಿಫ್ಟ್ ಏನೂ ಆಗೋದಿಲ್ಲ. ವಿವಿಂಗ್ ಆ್ಯಂಗಲ್ ಚೆನ್ನಾಗಿದೆ. ಜೊತೆಗೆ ಪ್ರಾಪರ್ ಆಂಟಿ ಫ್ಲಿಕರ್ ಮೋಡ್ ಕೂಡ ಸಿಗುತ್ತೆ. ಲೋ ಲೈಟಲ್ಲಿ ಬ್ರೈಟ್ನೆಸ್ ಕಡಿಮೆ ಮಾಡಿ ಯೂಸ್ ಮಾಡಿದ್ರೂ ಕಣ್ಗಳು ಏನೂ ಉರಿಯೋದಿಲ್ಲ. ಡಿಸ್ಪ್ಲೇ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ಇದರಲ್ಲಿ 4500 nights peak brightness ಸಿಗುತ್ತೆ. 1400 nights high brightness mode ಸಿಗುತ್ತೆ. ಡಿಸ್ಪ್ಲೇ ಬ್ರೈಟ್ ಆಗಿದೆ. ಇಂಡೋರ್ ಹಾಗೆ ಔಟ್ಡೋರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಡಿಸ್ಪ್ಲೇ ವಿಸಿಬಲ್ ಆಗಿರುತ್ತೆ. ಮತ್ತೆ ಇದರಲ್ಲಿ ಸ್ಮಾರ್ಟ್ ವಾಟರ್ ಟಚ್ ಸಿಗುತ್ತೆ. ಡಿಸ್ಪ್ಲೇ ಮೇಲೆ ಸ್ವಲ್ಪ ನೀರು ಬಿದ್ದರೂ ಯೂಸ್ ಮಾಡ್ಬೋದು. ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಸಿಗುತ್ತೆ. ಇದು ಫಾಸ್ಟ್ ಆಗಿದೆ. ಓವರ್ ಆಲ್ ಡಿಸ್ಪ್ಲೇ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಆದರೆ ಈ ಪ್ರೈಸ್ ರೇಂಜಲ್ಲಿ ಕೆಲವು ಫೋನ್ಸಲ್ಲಿ HDR10, Dolby Vision support ಸಿಗುತ್ತೆ. ಅದು ಈ ಫೋನಲ್ಲಿ ನಿಮಗೆ ಸಿಗೋದಿಲ್ಲ. ನೆಕ್ಸ್ಟ್ ಇದರ Performance ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ಕ್ವಾಲ್ಕಾಮ್ ಕಡೆಯಿಂದ ಸ್ನ್ಯಾಪ್ಡ್ರ್ಯಾಗನ್ 7 Gen 4 processor ಸಿಗುತ್ತೆ. ಇದು ಹೊಸ ಪ್ರೊಸೆಸರ್ ಆಗಿದೆ. ಇದರಲ್ಲಿ LPDDR5X RAM ಮತ್ತು UFS 3.1 storage ಸಿಗುತ್ತೆ. ಇದರ ರ್ಯಾಮ್ ಟೈಪ್, ಸ್ಟೋರೇಜ್ ಟೈಪ್ ಎರಡೂ ಓಕೆ, ಚೆನ್ನಾಗಿದೆ. ಇದರಲ್ಲಿ 10,54,000 plus AnTuTu score ಬರುತ್ತೆ. ಲಾಂಗ್ ಟರ್ಮ್ ಟೆಸ್ಟ್ ಮಾಡಿದಾಗ ಇದರ Performance ಸ್ಟೇಬಲ್ ಆಗಿದೆ. ಮತ್ತು ಆ್ಯಪ್ಸ್ ಓಪನಿಂಗ್ ಹಾಗೆ ಕ್ಲೋಸಿಂಗ್ ಆನಿಮೇಷನ್ಸ್ ಕೂಡ ಚೆನ್ನಾಗಿದೆ. ಬೇಸಿಕ್ ಟಾಸ್ಕ್ಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ಮೋಟೋನ ಎಲ್ಲ ಫೋನ್ಸಲ್ಲಿ ಕ್ಯಾಮ್ರಾ ಆ್ಯಪ್ಸ್ ಓಪನಿಂಗಲ್ಲಿ ಸ್ಲೈಟ್ಲಿ ಲ್ಯಾಗ್ ಅಥವಾ ಜಿಟರ್ ಆಗುತ್ತೆ. ಈ ಫೋನಲ್ಲಿನೂ ಸೇಮ್ ಪ್ರಾಬ್ಲಮ್ ಇದೆ. ಆದರೆ ಇದರ BGMIಯಲ್ಲಿ 120 FPS gaming support ಇದೆ. ಗೈರೋ ಸೆನ್ಸರ್ ಕೂಡ ಅಕ್ಯುರೇಟ್ ಆಗಿದೆ. ಆದರೆ 120 FPS ಸೆಟ್ಟಿಂಗಲ್ಲಿ ಫ್ರೇಮ್ ಡ್ರಾಪ್ಸ್ ಆಗುತ್ತೆ, ಸ್ಟೇಬಲ್ ಆಗಿರೋದಿಲ್ಲ. 90 FPS ವರೆಗೂ ಡ್ರಾಪ್ ಆಗುತ್ತೆ. ಆದರೆ 90 FPS ಸೆಟ್ಟಿಂಗಲ್ಲಿ ಗೇಮ್ ಪ್ಲೇ ಸ್ಟೇಬಲ್ ಆಗುತ್ತೆ, ಜಾಸ್ತಿ ಫ್ರೇಮ್ ಡ್ರಾಪ್ ಆಗೋದಿಲ್ಲ, ಲ್ಯಾಗ್ ಫೀಲ್ ಆಗೋದಿಲ್ಲ. ಹಾಗೆ ಇದರಲ್ಲಿ CPU throttling control ಚೆನ್ನಾಗಿದೆ. ಥ್ರಾಟ್ಲ್ ಇಶ್ಯೂಸ್ ಏನೂ ಆಗೋದಿಲ್ಲ. ಯಾಕಂದರೆ ಇದರಲ್ಲಿ 4600 mm square 3D VC cooling chamber ಸಿಗುತ್ತೆ. ಈ ಫೋನ್ ಸ್ಲಿಮ್ ಆಗಿದ್ರೂ ಇದರಲ್ಲಿ ನಿಮಗೆ VC cooling system ಸಿಗುತ್ತೆ. ಓವರಾಲ್ ಇದರ Performance ಕನ್ಸಿಸ್ಟೆನ್ಸಿ ಇಂಪ್ರೆಸಿವ್ ಆಗಿದೆ. ನಿಮಗೆ ಬ್ಯಾಲೆನ್ಸ್ಡ್ Performance ಸಿಗುತ್ತೆ. ನೆಕ್ಸ್ಟ್ ಇದ್ರ Software ಬಗ್ಗೆ ಮಾತಾಡೋದಾದ್ರೆ, ಈ ಫೋನ್ ಮೋಟೋ ಹೆಲೋ ಅಲ್ಲಿ ವರ್ಕ್ ಮಾಡುತ್ತೆ. ಆಂಡ್ರಾಯ್ಡ್ 16 ಅಲ್ಲಿ ಬರುತ್ತೆ. ಇದಕ್ಕೆ 3 ವರ್ಷ ಮೇಜರ್ OS update ಹಾಗೆ 4 ವರ್ಷ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ ಸಿಗುತ್ತೆ. ಮತ್ತೆ ಇದರಲ್ಲಿ ಸ್ವಲ್ಪ ಪ್ರೀ ಇನ್ಸ್ಟಾಲ್ಡ್ ಆ್ಯಪ್ಗಳು ಬರುತ್ತೆ, ಅದನ್ನು ನೀವು ಅನ್ಇನ್ಸ್ಟಾಲ್ ಮಾಡ್ಬೋದು. ಜೊತೆಗೆ ಆ್ಯಪ್ ಸಜೆಷನ್, ಗೇಮಿಂಗ್ ಸಜೆಷನ್ಸ್ ಅಂತಹ ಸಪ್ರೇಟ್ ಫೋಲ್ಡರ್ಸ್ ಬರುತ್ತೆ. ಆದರೆ ಇದನ್ನು ಸೆಟ್ಟಿಂಗ್ಸಲ್ಲಿ ಆಫ್ ಮಾಡ್ಬೋದು. ಹಾಗೆ Moto Secure, Think Shield, Family Space, Moto Unplug, Moto AI, Image Studio ಅಂತಹ ಬೇರೆ ಬೇರೆ ಫೀಚರ್ಸ್ಗಳು ಸಿಗುತ್ತೆ. ಇದರ UI smooth ಆಗಿದೆ. ಸಾಫ್ಟ್ವೇರಲ್ಲಿ ಯಾವುದೇ ಇಶ್ಯೂಸ್ ಇಲ್ಲ. ಆದರೆ ಮೋಟೋ ಅವರು ಅಪ್ಡೇಟ್ಸ್ನ ಸರಿಯಾಗಿ ಕೊಡಬೇಕು ಅಷ್ಟೇ. ನೆಕ್ಸ್ಟ್ ಇದರ ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ಡ್ಯೂಯಲ್ ಕ್ಯಾಮೆರಾ ಸೆಟಪ್ ನೋಡೋದಕ್ಕೆ ಸಿಗುತ್ತೆ. 50 ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮ್ರಾ ಸಿಗುತ್ತೆ, 50 mega pixel ultra wide camera ಇದೆ. ಈ ಫೋನಲ್ಲಿ ಟೆಲಿಫೋಟೋ ಕ್ಯಾಮ್ರಾ ಸಿಗೋದಿಲ್ಲ. ಟೆಲಿಫೋಟೋ ಲೆನ್ಸ್ ಸ್ಲಿಮ್ ಫೋಟೋಸ್ ಅಲ್ಲಿ ಪಾಸಿಬಲ್ ಆಗೋದಿಲ್ಲ.
ಮತ್ತು ಇದರಲ್ಲಿ main plus ultra wide camera ಮಾತ್ರ ಸಿಗುತ್ತೆ. ಮತ್ತು ಡೇ ಲೈಟ್ ಫೋಟೋಸಲ್ಲಿ 1x 2x zoom ಫೋಟೋಸಲ್ಲಿ details ಚೆನ್ನಾಗಿದೆ. ಸ್ಲೈಟ್ಲಿ ಪಂಚಿ ಕಲರ್ಸ್ ಬರುತ್ತೆ, ಕಲರ್ಸ್ ಜಾಸ್ತಿ ಬರುತ್ತೆ ಅಂತ ಫೀಲ್ ಆಗುತ್ತೆ. ಡೈನಮಿಕ್ ರೇಂಜ್ ಚೆನ್ನಾಗಿದೆ, ಲೈಟ್ ಕಂಟ್ರೋಲ್ ಚೆನ್ನಾಗಿ ಮಾಡುತ್ತೆ. 2x zoom ಫೋಟೋಸ್ವರೆಗೂ ಬೆಸ್ಟ್ ಡೀಟೇಲ್ಸ್ನ ಕೊಡುತ್ತೆ. ಆದರೆ ಟೆಲಿಫೋಟೋ ಇಲ್ಲದೆ ಇರೋದ್ರಿಂದ ಇದರಲ್ಲಿ ಮ್ಯಾಕ್ಸಿಮಮ್ 20x ವರೆಗೂ ಝೂಮ್ ಮಾಡ್ಬೋದು. ಝೂಮ್ ಫೋಟೋಸ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಇನ್ನೂ ಬೆಟರ್ ಆಗ್ಬೋದಾಗಿತ್ತು. ಹಾಗೆ ಲೋ ಲೈಟ್ ಫೋಟೋಸ್ ಬ್ರೈಟ್ ಆಗಿ ಬರುತ್ತೆ. ಇದರ ಅಲ್ಟ್ರಾ ವೈಡ್ ಫೋಟೋಸಲ್ಲಿ ಡೀಟೇಲ್ಸ್ ಚೆನ್ನಾಗಿದೆ. ಇದರಲ್ಲಿನೂ ಕಲರ್ಸ್ ಪಂಚಿ ಆಗಿ ಬರುತ್ತೆ. ಪೋರ್ಟ್ರೇಟ್ ಫೋಟೋಸಲ್ಲಿ ಎಡ್ಜ್ ಡಿಟೆಕ್ಷನ್ ಪರವಾಗಿಲ್ಲ, ಚೆನ್ನಾಗಿದೆ. ಕೆಲವು ಫೋಟೋಸಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ನ ಕೊಡುತ್ತೆ. ಹಾಗೆ ಇದರ ಎಲ್ಲ ಕ್ಯಾಮ್ರಾಸಿಂದ 4K ವಿಡಿಯೋಸ್ನ 60 FPS ಅಲ್ಲಿ ತೆಗಿಬೋದು. ವಿಡಿಯೋ ಸ್ಟೇಬಲ್ ಆಗಿ ಬರುತ್ತೆ ಮತ್ತು ಡೀಟೇಲ್ಸ್ ಚೆನ್ನಾಗಿದೆ. ಮೇನ್ ಕ್ಯಾಮ್ರಾಯಿಂದ ಅಲ್ಟ್ರಾ ವೈಡ್ ಕ್ಯಾಮ್ರಾಗೆ ಶಿಫ್ಟ್ ಮಾಡ್ಬೋದು. ಹಾಗೆ ಇದರ ಫ್ರಂಟಲ್ಲಿ 50 ಮೆಗಾ ಪಿಕ್ಸೆಲ್ ಸೆಲ್ಫಿ ಕ್ಯಾಮ್ರಾ ಸಿಗುತ್ತೆ. ಇದರಲ್ಲಿ 4K ವಿಡಿಯೋಸ್ನ 60 FPS ಅಲ್ಲಿ ತೆಗಿಬೋದು. ಸೆಲ್ಫಿ ವಿಡಿಯೋಸ್ ಕೂಡ ಸ್ಟೇಬಲ್ ಆಗಿ ಬರುತ್ತೆ, ಜಾಸ್ತಿ ಲ್ಯಾಗ್ ಏನೋ ಆಗೋದಿಲ್ಲ. ಹಾಗೆ ಸೆಲ್ಫಿ ಫೋಟೋಸಲ್ಲಿ ಡೀಟೇಲ್ಸ್ ಚೆನ್ನಾಗಿದೆ, ಸ್ಕಿನ್ ಟೋನ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ, ಲೈಟ್ ಕಂಟ್ರೋಲ್ ಚೆನ್ನಾಗಿದೆ, ಡೈನಮಿಕ್ ರೇಂಜ್ ಚೆನ್ನಾಗಿದೆ. ಪೋರ್ಟ್ರೇಟ್ ಸೆಲ್ಫೀಸಲ್ಲಿ ಎಡ್ಜ್ ಡಿಟೆಕ್ಷನ್ ಚೆನ್ನಾಗಿದೆ. ಇದರಲ್ಲಿನೂ ಸ್ವಲ್ಪ ಬೂಸ್ಟೆಡ್ ಕಲರ್ಸ್ ಬರುತ್ತೆ. ಓವರ್ ಆಲ್ ಇದರ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ. ಇದರಲ್ಲಿ ಟೆಲಿಫೋಟೋ ಕ್ಯಾಮ್ರಾ ಸಿಗೋದಿಲ್ಲ, ಇದರಿಂದ ಇದರಲ್ಲಿ ಝೂಮ್ ಫೋಟೋಸ್ ಚೆನ್ನಾಗಿ ಬರೋದಿಲ್ಲ. ನೆಕ್ಸ್ಟ್ ಇದರ ಬ್ಯಾಟ್ರಿ ಹಾಗೆ Charging ಬಗ್ಗೆ ಮಾತಾಡೋದಾದ್ರೆ, ಇದು ಸ್ಲಿಮ್ ಫೋನ್ ಆಗಿದ್ರು 5000 mAh battery ಇದೆ. ಇದರ ಕೆಪಾಸಿಟಿ ಕಡಿಮೆ ಇದೆ ಅಂತ ಅನ್ನಿಸ್ಬೋದು, ಆದ್ರೆ ಇದರ ಆಪ್ಟಿಮೈಸೇಷನ್ ಚೆನ್ನಾಗಿದೆ. ಇದು ಹೆವಿ ಯೂಸೇಜ್ ಅಲ್ಲಿ 8 hours plus screen on time ಕೊಡುತ್ತೆ. ನಾರ್ಮಲ್ ಯೂಸೇಜ್ ಅಲ್ಲಿ ಒಂದ್ ದಿನ ಫುಲ್ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಮತ್ತೆ ಇದು 68 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ಗೆ ಸಪೋರ್ಟ್ ಮಾಡುತ್ತೆ. 45 ಮಿನಿಟ್ಸ್ ಅಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಜೊತೆಗೆ 15 watt wireless charging support ಕೂಡ ಮಾಡುತ್ತೆ. ನೆಕ್ಸ್ಟ್ ಇದರ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ 16 5G band ಸಿಗುತ್ತೆ, ಬ್ಲೂಟೂತ್ 5.4 ಇದೆ, NFC support ಸಿಗುತ್ತೆ, ವೈಫೈ 6E ಇದೆ, ಡ್ಯೂಯಲ್ ಬ್ಯಾಂಡ್ ವೈಫೈ ಇದೆ. ಇದರ 5G connectivity ಚೆನ್ನಾಗಿದೆ, 5G++ support ಮಾಡುತ್ತೆ, VoNR constant ಆಗಿದೆ. ನೆಕ್ಸ್ಟ್ ಇದರ ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ, ಈ ಫೋನ್ ಬಂದು ಒಂದೇ ವೇರಿಯಂಟ್ ಅಲ್ಲಿ ಸಿಗುತ್ತೆ. 8 GB RAM, 256 GB storage. ಇದಕ್ಕೆ 29,999 ಆಗುತ್ತೆ. ಇದಕ್ಕೆ 1,000 ಬ್ಯಾಂಕ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಕೊನೆಯದಾಗಿ ಇದರ ಕನ್ಕ್ಲೂಷನ್ ಕಡೆ ಬಂದ್ರೆ, ಇದರಲ್ಲಿ ಡಿಸೈನ್ ಚೆನ್ನಾಗಿದೆ, ವೇಗನ್ ಲೆದರ್ ಸಿಗುತ್ತೆ, ಡಿಸ್ಪ್ಲೇ ಚೆನ್ನಾಗಿದೆ, ಬ್ಯಾಟ್ರಿ ಲೈಫ್ ಚೆನ್ನಾಗಿ ಬರುತ್ತೆ, ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ, Performance ಓಕೆ ಚೆನ್ನಾಗಿದೆ, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ. ಆದರೆ ಇದರ ಸ್ಪೀಕರಲ್ಲಿ ಬೇಸ್ ಸರಿಯಾಗಿ ಬರೋದಿಲ್ಲ, ವೇಗನ್ ಲೆದರ್ ಬೇಗ ಗಲೀಜಾಗುತ್ತೆ. ಇದರ Software ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, ಅಪ್ಡೇಟ್ನ ಸರಿಯಾಗಿ ಕೊಡಬೇಕು. ಮತ್ತು ಇದರ ಕ್ಯಾಮ್ರಾ ಆ್ಯಪ್ಸಲ್ಲಿ ಸ್ವಲ್ಪ ಲ್ಯಾಗ್ ಆಗುತ್ತೆ, ಅದನ್ನು ಸರಿ ಮಾಡಬೇಕು. ಇದರ ಪಾಸಿಟಿವ್ ಹಾಗೆ ನೆಗೆಟಿವ್ ಬಗ್ಗೆ ನಾನು ಹೇಳಿದ್ದೀನಿ. ಇದರ ಪಾಸಿಟಿವ್ ಪಾಯಿಂಟ್ಸ್ ನಿಮಗೆ ಇಷ್ಟ ಆದರೆ ಇದನ್ನು ತಗೊಳ್ಳಿ, ಆದರೆ ಇದರ ನೆಗೆಟಿವ್ ಪಾಯಿಂಟ್ಸ್ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ನೀವು ಇದನ್ನು ತಗೋಬೇಡಿ.
ಸ್ಲಿಮ್ ಫೋನ್ ಕ್ಯಾಟಗರಿನಲ್ಲಿ ಮೋಟೋ ಸ್ಮಾರ್ಟ್ ಡಿಸಿಷನ್ನ ಮಾಡಿದೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ Moto Edge 70ನ review ಮಾಡಿದ್ದೀನಿ. ಈ review ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ಇದೇ ರೀತಿ ಸಿಂಪಲ್ ಹಾಗೆ ಡೀಟೇಲ್ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ನನಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವುದೇ ಡೌಟ್ ಇದ್ರೂ ಕಮೆಂಟ್ ಮಾಡಿ ಕೇಳಿ. ಧನ್ಯವಾದಗಳು. Thank you for watching. Next ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.